ನಂದಗೋಕುಲ ಧಾರಾವಾಹಿಯ ಮಂಗಳವಾರದ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಹೇಳ್ತೀವಿ ನೋಡಿ. ಅದಕ್ಕೂ ಮುನ್ನ ಈ ವಿಡಿಯೋ ಲೈಕ್ ಮಾಡಿ, ಹಾಗೆ ಹೊಸ ಹೊಸ ಅಪ್ಡೇಟ್ಸ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಶ್ರೀದೇವಿ ಸರ್ ಅಮೂಲ್ಯ ಮತ್ತೆ ವಲ್ಲಭ ನಾಟಕಕ್ಕೆ ಬರೋಲ್ಲ ಅಂತ ಹೇಳಿದ್ದನ್ನ ನೆನೆಸ್ಕೊಂಡು ಟೆನ್ಷನಲ್ಲಿ ಕೂತಿರ್ತಾರೆ. ಆಗ ಸ್ಟೇಜ್ ಮೇಲೆ ಡ್ರಾಮಾ ನಡೀತಾ ಇರಬೇಕಾದ್ರೆ ಶ್ರೀದೇವಿ ಸರ್, ಅಮ್ಮ ಒನ್ಕೇನ ಅಲ್ಲಿ ಕುಟ್ಟೋ ಬದಲು ನಾನು ನೇರವಾಗಿ ನನ್ನ ತಲೆ ಮೇಲೆ ಕುಟ್ಬಿಡು, ಒಂದೇ ಸಾರಿ ನೆಗೆದು ಬಿದ್ದೋಯ್ತೀನಿ ಅಂತ ತನಗೆ ತಾನೇ ಜೀವನದ ಮೇಲೇನೆ ಜಿಗುಪ್ಸೆ ಬಂದ್ಬಿಟ್ಟಿದೆ ಅಂತ ಹೇಳ್ಕೊತಾ ಹೇಳ್ತಿರ್ತಾರೆ. ಆಗಷ್ಟರಲ್ಲೇ ವಲ್ಲಭನ ಫ್ರೆಂಡ್ಸ್ ಶ್ರೀದೇವಿ ಸರ್ ಹತ್ರ ಬಂದು, ಏನು ಸರ್ ತಲೆ ಮೇಲೆ ಶಾಲು ಹೊತ್ಕೊಂಡು ಇಷ್ಟು ಸ್ಮಾರ್ಟಾಗಿ ಕೂತಿದ್ದೀರಾ ಅಂತ ತಮಾಷೆ ಕೇಳಿದಾಗ, ನಿನ್ನ ಕಣ್ಣಿಗೆ ನಾನು ಸ್ಮಾರ್ಟಾಗಿ ಕೂತಿದ್ದೀನಿ ಅಂತ ಅನಿಸುತ್ತಪ್ಪ, ಹೋಗ್ಲಿ ಬಿಡಿ ಸರ್ ಅಂತ ವಲ್ಲಭನ ಫ್ರೆಂಡ್ ಹೇಳ್ತಾನೆ. ಮತ್ತೆ ಶ್ರೀದೇವಿ ಸರ್, ಇಷ್ಟು ದಿನ ನಾಟಕ ಮಾಡೋಣ ಮಾಡೋಣ ಅಂತ ಹೇಳ್ತಾ ಇದೆ, ಆದರೆ ಇವತ್ತು ನಾಟಕ ಮಾಡೋ ನಾಯಕ ನಾಯಕಿಯೇ ಓಡೋಗ್ಬಿಟ್ಟಿದ್ದಾರೆ ಅಂತ ಟೆನ್ಷನಲ್ಲಿ ಹೇಳ್ಕೊತಾ ಇರಬೇಕಾದ್ರೆ ಅಲ್ಲೇ ಇದ್ದ ಮತ್ತೊಬ್ಳು, ಅದಕ್ಕೆ ಸರ್ ನಾವು ಹೇಳಿದ್ದು ಅಮೂಲ್ಯನು ಮತ್ತು ವಲ್ಲಭನಾನು ಒಂದೇ ನಾಟಕಕ್ಕೆ ಹಾಕೋಬೇಡಿ ಅಂತ ಹೇಳ್ತಾಳೆ. ಅದಕ್ಕೆ ಶ್ರೀದೇವಿ ಸರ್, ಅವರನ್ನ ನಾಯಕ ನಾಯಕಿಯಾಗಿ ಮಾಡೋ ಬದಲು ನಿಮ್ಮಲ್ಲೇ ಯಾರನ್ನಾದರೂ ನಾಟಕಕ್ಕೆ ಹಾಕೊಂಡಿದ್ದಿದ್ರೆ ನಾಟಕ ಪ್ರದರ್ಶನ ಕಂಡು ಯಶಸ್ವಿಯಾಗಿ ಪ್ರಶಸ್ತಿ ಪಡೀತಾ ಇತ್ತು ಅಂತ ಮತ್ತೆ ಮತ್ತೆ ಹೇಳ್ತಾನೆ. ಇನ್ನು ಅಷ್ಟರಲ್ಲೇ ಸ್ಟೇಜ್ ಮೇಲೆ ದುಷ್ಯಂತ ಶಾಕುಂತಲ ನಾಟಕ ಶುರುವಾಗುತ್ತೆ ಅಂತ ಆ್ಯಂಕರ್ ಅನೌನ್ಸ್ ಮಾಡ್ತಾಳೆ. ಆಗ ಶ್ರೀದೇವಿ ಸರ್, ನನ್ನ ಮರ್ಯಾದೆ ಹೋಗುತ್ತಲ್ಲಪ್ಪ ಅಂತ ಕಣ್ಮುಚ್ಕೋತಾನೆ. ಆಗ ಅಲ್ಲೇ ಇದ್ದ ಫ್ರೆಂಡ್ಸ್ಗಳು, ಸರ್ ಅನೌನ್ಸ್ ಮಾಡೇ ಬಿಟ್ಟಲ್ಲ ಸರ್, ಅಮೂಲ್ಯ ಮತ್ತು ವಲ್ಲಭ ನಾಟಕಕ್ಕೆ ಬರಲ್ಲ, ನಿಮ್ಮ ಮರ್ಯಾದೆ ಹೋಗುತ್ತಲ್ಲ ಸರ್, ಇದರಿಂದ ನಿಮ್ಮ ಕೆಲಸನೂ ಹೋಯ್ತು ಅಂತ ಹೇಳ್ತಾರೆ. ಇದಕ್ಕೆ ಶ್ರೀದೇವಿ ಸರ್, ಮರ್ಯಾದೆ ಹೋಗೋ ಬದಲು ಇಲ್ಲಿಂದ ಜಾಗ ಖಾಲಿ ಮಾಡೋದೇ ಒಳ್ಳೇದು, ಬನ್ನಿ ಹೋಗೋಣ ಅಂತ ಹೇಳಿ ಎದ್ದೇಳ್ತಾ ಇರಬೇಕಾದ್ರೆ ಅಷ್ಟರಲ್ಲೇ ಸ್ಟೇಜ್ ಮೇಲೆ ವಲ್ಲಭ ದುಷ್ಯಂತ ಮಹಾರಾಜನಾಗಿ ಮತ್ತೆ ಅಮೂಲ್ಯ ಕೂಡ ಶಾಕುಂತಲೆಯಾಗಿ ಎಂಟ್ರಿ ಕೊಡ್ತಾರೆ. ಅದು ನೋಡಿದ ತಕ್ಷಣ ಶ್ರೀದೇವಿ ಸರ್ಗೆ ಫುಲ್ ಖುಷಿಯಾಗಿ ಅವ್ರು ಮಾಡಿದ ಪರ್ಫಾರ್ಮೆನ್ಸ್ನಿಂದ ಅವರು ಆನಂದ ಬಾಷ್ಪನೆ ಸುರಿಸ್ತಾರೆ. ಆಗ ಅಲ್ಲೇ ಇದ್ದ ಫ್ರೆಂಡ್ಸ್, ಯಾಕೆ ಸರ್ ಅಳ್ತಾ ಇದ್ದೀರಾ, ನಾಟಕ ಚೆನ್ನಾಗಿಲ್ವಾ ಅಂತ ಕೇಳಿದಾಗ, ಇದು ದುಃಖದ ಕಣ್ಣೀರಲ್ಲಪ್ಪ, ಆನಂದ ಬಾಷ್ಪ, ಇದರಿಂದ ನನ್ನ ಜನ್ಮನೇ ಪಾವನ ಆಗೋಯ್ತು ಅಂತ ಶ್ರೀದೇವಿ ಸರ್ ಹೇಳ್ತಾರೆ. ಇನ್ನು ಅಷ್ಟರಲ್ಲೇ ಹುಡುಗಿ ಅಪ್ಪನಿಗೆ ನಂದಕುಮಾರನಿಂದ ಕಾಲ್ ಬರುತ್ತೆ. ಕಾಲ್ ಮಾಡಿದಾಗ ಪರಮೇಶ್, ಹೇಳಿ ಬಿಗ್ರೇ ಅಂತ ಪರಮೇಶ್ ಹೇಳಿದಾಗ ನಂದಕುಮಾರನಿಗೆ ಫುಲ್ ಖುಷಿಯಾಗೋಗುತ್ತೆ. ಹೆಣ್ಣು ನೋಡೋದಕ್ಕೆ ನಾಳೆ ಬರ್ಬೋದಾ ಅಂತ ನಂದಕುಮಾರ ಕೇಳಿದಾಗ ಪರಮೇಶ, ನಾನು ನನ್ನ ಹೆಂಡ್ತಿನ ಕೇಳ್ಬಿಟ್ಟು ಹೇಳ್ತೀನಿ ಅಂತ ಹೇಳ್ತಾನೆ. ಹೆಂಡ್ತಿ ಕೂಡ ಬನ್ರಿ ಅಂತ ಹೇಳಿ ಅಂತ ಗಂಡನ ಹೇಳ್ತಾಳೆ. ಹೆಂಡ್ತಿ ವೀಣಾ ಗಂಟೆ ಶಬ್ದ ಫೋನ್ಗೆ ಬೀಳೋ ಹಾಗೆ ಮಾಡ್ತಾಳೆ. ಇದನ್ನು ಪರಮೇಶ ನೋಡ್ತಾ ಬಿಗ್ರೆ, ಗಂಟೆ ಶಬ್ದ, ನನ್ನ ಮಗಳು ಪೂಜೆ ಮಾಡ್ತಾ ಇದ್ದಾಳೆ ಅಂತ ಸುಳ್ಳು ಹೇಳ್ತಾನೆ. ಹುಡುಗಿ ಅಮ್ಮ ಕೂಡ, ನೋಡಿದ್ಯಾ ಮಗಳೇ, ನಾಳೆ ಹೆಣ್ಣು ನೋಡೋದಕ್ಕೆ ನಿಮ್ಮ ಮಾವ ಬರ್ತಾ ಇದ್ದಾರಂತೆ, ಅವ್ರದ್ದೇ ಫೋನು ಈಗ ಅಂತ ಮಗಳ ಜೊತೆ ಮಾತಾಡೋ ರೀತಿ ನಾಟಕ ಮಾಡ್ತಾಳೆ. ಹಾಗಿದ್ರೆ ನಾಳೆ ಬರ್ಬೋದಾ ಅಂತ ನಂದಕುಮಾರ ಕೇಳಿದಾಗ, ಬರ್ಬೇಕಾ ಅಂತ ಕೇಳಿದ್ರಲ್ಲ ಬಿಗ್ರೆ, ಬನ್ನಿ, ನನ್ನ ಹೆಂಡ್ತಿ ಅವಾಗಲೇ ಉಪ್ಪಿಟ್ಟು ಕೇಸರಿ ಭಾತ್ ಮಾಡೋಕೆ ರವೇನೂ ಉರಿಯೋಕೆ ಶುರು ಮಾಡಿಬಿಟ್ಲು ಅಂತ ಸುಳ್ಳು ಹೇಳ್ತಾನೆ. ಹುಡುಗಿ ಅಪ್ಪ ಅಮ್ಮ ಇಷ್ಟೆಲ್ಲ ಮಾತಾಡ್ತಾ ಇರೋದನ್ನ ಕೇಳಿಸ್ಕೊಂಡ ನಂದಕುಮಾರನಿಗೆ ಫುಲ್ ಖುಷಿಯಾಗಿ, ನಾಳೆ ಎಷ್ಟೊತ್ತಿಗೆ ಬರ್ತೀನಿ ಅಂತ ಸಂಜೆ ಫೋನ್ ಮಾಡಿ ಹೇಳ್ತೀನಿ ಅಂತ ಹೇಳಿ ಕಾಲನ್ನು ಕಟ್ ಮಾಡ್ತಾನೆ. ನಂತರ ಹುಡುಗಿ ಅಮ್ಮ, ಅಬ್ಬಾ ಎಲ್ಲಿ ಅವ್ರು ಫೋನ್ ಮಾಡೋದಿಲ್ವೋ, ಎಲ್ಲಿ ಸಂಬಂಧ ನೆಲ ಕಚ್ಚಿಬಿಡುತ್ತೋ ಅನ್ನೋ ಭಯ ಆಯಿತು, ಈಗ ನಾನು ನಿಜವಾಗ್ಲೂ ಪೂಜೆ ಮಾಡಿ ಬರ್ತೀನಂತ ಗಂಡನಿಗೆ ಹೇಳಿ ಅಲ್ಲಿಂದ ಹೋಗ್ತಾಳೆ. ಇನ್ನು ಈ ಕಡೆ ನಂದಕುಮಾರ ಅವ್ರ ಫೋನಲ್ಲಿ ಮಾತಾಡಿದ್ರಿಂದ ಖುಷಿಯಾಗಿ ಹೆಂಡತಿ ಗಿರಿಜಾಗೆ ಅವ್ರು ತುಂಬಾನೇ ಖುಷಿಯಾಗಿದ್ದಾರೆ, ನನ್ನನ್ನು ಬೀಗ್ರೆ ಅಂತ ಕರೆದ್ಬಿಟ್ರು ಅಂತ ಹೇಳಿದಾಗ ಗಿರಿಜಾ ಕೂಡ ಖುಷಿ ಪಡ್ತಾಳೆ. ಆದರೆ ಸೊಸೆ ಮೀನಾಗೆ ಸ್ವಲ್ಪ ಆತಂಕ ಇರುತ್ತೆ. ಇದು ಗಿರಿಜಾ, ಹೌದಾ ರೀ, ನಮ್ಮ ಮಾಧವನಿಗೆ ಒಳ್ಳೆ ಹುಡುಗಿ ಸಿಕ್ಕಿದ್ಲು ಅಂತ ಈಗ ನನಗೆ ಗ್ಯಾರಂಟಿ ಆಯ್ತು ನೋಡಿ ಅಂತ ಖುಷಿ ಪಡ್ತಾಳೆ. ಪುನಃ ನಂದಕುಮಾರ ಸೊಸೆ ಮೀನಾಗೆ, ನೋಡ್ದ್ಯಾ ಮೀನಾ, ಅವರೆಷ್ಟು ಒಳ್ಳೆ ಜನ ಅಂತ, ಅವ್ರು ಮಾತಾಡ್ತಾ ಇರೋದನ್ನು ಕೇಳಿಸ್ಕೊಂಡ್ರೆ ನಿನ್ನೆನೇ ಪರಿಚಯ ಆಗಿದ್ದು ಅಂತ ನನಗನ್ನಿಸ್ಲೇ ಇಲ್ಲ, ಅದಕ್ಕೆ ಹೇಳೋದು ನನ್ನ ಆಲೋಚನೆ ಯಾವತ್ತೂ ತಪ್ಪಾಗಲ್ಲ ಅಂತ ಎಕ್ಸೈಟ್ಮೆಂಟ್ ಆಗಿ ಹೇಳ್ತಾನೆ. ನಂತರ ಕೇಶವ, ಹಾಗಾದ್ರೆ ಅಪ್ಪ ನಾಳೆ ನಾವೆಲ್ಲರೂ ಹೆಣ್ಣೋಡೋದಕ್ಕೆ ಹೋಗ್ಬೋದಾ ಅಂತ ಕೇಳಿದಾಗ ಹೌದು ಅಂತ ಹೇಳ್ತಾನೆ. ಹೆಂಡತಿ ಗಿರಿಜಾಗೆ ಎಲ್ಲ ತಯಾರಿ ಮಾಡ್ಕೊಳ್ಳಿ ಅಂತ ನಾಳೆ ಹೋಗಿ ಬರೋಣ ಅಂತ ಹೇಳ್ತಾನೆ. ಆಯ್ತು ರೀ ಅಂತ ಕೂಡ ಹೆಂಡತಿ ಕೂಡ ಹೇಳ್ತಾಳೆ. ಇನ್ನು ಈ ಕಡೆ ಸ್ಟೇಜ್ ಮೇಲೆ ಆಂಕರ್ ವಲ್ಲಭ ಮತ್ತು ಅಮೂಲ್ಯಗೆ ಫಸ್ಟ್ ಪ್ರೈಸ್ ಬಂದಿರೋದನ್ನ ಅನೌನ್ಸ್ ಮಾಡ್ತಾರೆ. ಇದನ್ನ ಕೇಳಿ ಶ್ರೀದೇವಿ ಸರ್ ಮತ್ತು ಕಾಲೇಜ್ ಫ್ರೆಂಡ್ಸ್ಗಳೆಲ್ಲರೂ ತುಂಬಾನೇ ಖುಷಿ ಪಡ್ತಾರೆ. ಆಗ ಗೆಸ್ಟ್ ವಲ್ಲಭನಿಗೆ ಪ್ರೈಸ್ ಕೊಟ್ಟಾಗ ವಲ್ಲಭ ಹೆಂಡತಿ ಕೊಡ್ತಾನೆ. ಇದಕ್ಕೆ ಅಮೂಲ್ಯ ವಲ್ಲಭ ಕೊಟ್ಟಿರೋ ಪ್ರೈಸ್ನ ಪುನಃ ಅಲ್ಲೇ ಇಟ್ಟು, ಸರ್ ಇವನೇನು ಪ್ರೈಸ್ ಕೊಡೋದು, ನೀವು ಕೊಡಿ ಸರ್ ಅಂತ ಹೇಳಿದಾಗ ಗೆಸ್ಟ್ ಪುನಃ ಇವಳಿಗೆ ಪ್ರೈಸ್ ಕೊಡ್ತಾರೆ. ಗೆದ್ದವರು ನಾಲ್ಕು ಮಾತಾಡಬೇಕು ಅಂತ ಆಂಕರ್ ಕೇಳ್ಕೊಂಡಾಗ ಅಮೂಲ್ಯ, ಈ ಗೆಲ್ಲೋದು ಬರೀ ನನ್ನ ಶ್ರಮ ಮಾತ್ರ ಅಲ್ಲ, ಇದಕ್ಕೆ ಕಾರಣ ವಲ್ಲಭ ನನ್ನ ಹೆಸರು ಹೇಳ್ತಾಳೆ ಅಂತ ಬಿಲ್ಡಪ್ ಕೊಡ್ಕೋತಾ ಇರ್ತಾನೆ. ಆದರೆ ಅಮೂಲ್ಯ ವಲ್ಲಭನ ಹೆಸರು ಹೇಳ್ದೆ ಇದಕ್ಕೆಲ್ಲ ಕಾರಣ ದೇವರು ಸರ್ ಅಂತ ಆ ದೇವ್ರಿಗೆ ತುಂಬ thanks ಅಂತ ಹೇಳ್ತಾ ಇರ್ತಾಳೆ. ಇದಕ್ಕೆ ವಲ್ಲಭ, ಹೌದೌದೌದು, ಅಮೂಲ್ಯ ಅವ್ರು ಹೇಳ್ತಾ ಇರೋದು 100ಕ್ಕೆ 100 ಸತ್ಯ. ಒನ್ ಡೈಲಾಗ್ ಹೇಳಕ್ಕೆ ಬರದೇ ಇದ್ದವಳು ಅದರಲ್ಲೂ ಪ್ರೈಸ್ ಗೆದ್ದಿದ್ದಾರೆ ಅಂದರೆ ಇದರಲ್ಲಿ ಅವರದ್ದು ಏನೂ ಇಲ್ಲ, ಎಲ್ಲ ದೇವ್ರದೇನೆ ಅಂತ ಅಲ್ಲೂ ಕೂಡ ಅಮೂಲ್ಯಾಳ ಕಾಲೆಳಿತಾನೆ. ನಂತರ ವಲ್ಲಭ ಕೂಡ ಅಮೂಲ್ಯಾಳ ಬಗ್ಗೆ ಮಾತಾಡ್ತಾ ಇರಬೇಕಾದ್ರೆ, ಅವ್ರ ಥರ ನಾನು ಅವರಿಂದ ಎಷ್ಟೋ ಕಲ್ತಿದ್ದೀನಿ, ಹುಚ್ಚುಚ್ಚು ಥರ ಹೇಗಾಡೋದು, ಸೈಕ್ ಸೈಕ್ ಥರ ಆಡೋದು ಹೆಂಗೆ, ಹೀಗೆ ಹೇಳ್ತಾ ಹೋದ್ರೆ ಒಂದಿನನೇ ಆಗಲ್ಲ, ಇವರಿಂದ ತುಂಬಾನೇ ಕಲ್ತಿದ್ದೀನಿ ಅಂತ ಹೇಳಿ ಪದೇ ಪದೇ ಅವಳು ವಿರುದ್ಧವಾಗಿ ಮಾತಾಡ್ತಾನೆ. ಇದನ್ನು ಕೇಳಿಸ್ಕೊಂಡ ಅಮ್ಮು, ನನಗೆ ಅವಮಾನ ಮಾಡಬೇಕು ಅಂತ ಫಿಕ್ಸ್ ಮಾಡ್ಕೊಂಡಿದೀಯಾ ಅಂತ ಹೇಳಿದಾಗ ವಲ್ಲಭ, ಹಾ ಇಷ್ಟೊತ್ತವರೆಗೂ ನೀ ನನಗೆ ಸನ್ಮಾನನ ಮಾಡ್ದ ಅಂತ ಹೇಳಿದಾಗ, ನಾನೊಬ್ಳಿಗೆ ಟ್ರೋಫಿ ಕೊಟ್ಟರೆ ನಿನಗೆ ಎಲ್ಲಿ ಹರ್ಟ್ ಆಗುತ್ತೆ ಅಂತ ನಿನಗೂ ಕೂಡ ಕೊಟ್ಟಿರೋದು, ಮುಚ್ಕೊಂಡು ಇಟ್ಕೊ ಅಂತ ಹೇಳ್ತಾಳೆ. ಇದಕ್ಕೆ ವಲ್ಲಭ, ಏ ಟೂತ್ ಪೇಸ್ಟ್ ಕೊಟ್ಟರೆ ಬ್ರಷ್ ಆಗಿ ಫ್ರೀಯಾಗಿ ಬರಲ್ವೇನೆ, ಅದಕ್ಕೆ ಕಣೆ ನನಗೂ ಕೊಟ್ಟರೆ ನಿನಗೂ ಕೊಟ್ಟಿರೋದು, ಇಲ್ಲಿ ಪರ್ಫಾರ್ಮೆನ್ಸ್ ಎಲ್ಲ ನಂದೇ ಅಂತ ಬಿಲ್ಡಪ್ ಕೊಡ್ತಾನೆ. ಇದು ಅಮೂಲ್ಯ ಏನೋ ನಿಂದು ಅಂತ ಅಲ್ಲೂ ಕೂಡ ಇವರಿಬ್ಬರ ಕೋಳಿ ಜಗಳ ಶುರುವಾಗುತ್ತೆ. ಇನ್ನು ಈ ಜಗಳ ನೋಡ್ತಾ ಇದ್ದ ಅಲ್ಲೇ ಕಾಲೇಜ್ ಫ್ರೆಂಡ್ಸ್ಗಳು ಶ್ರೀದೇವಿ ಸರ್ ಹತ್ರ, ಸರ್ ಅವರಿಬ್ರು ಟ್ರೋಫಿನ ತಗೊಂಡು ಗೆಸ್ಟ್ಗೆ ಹೊಡೆಯೋ ಬದಲು ಹೋಗಿ ಸರ್ ಅವರಿಬ್ಬರನ್ನ ತಡೀರಿ ಅಂತ ಸ್ಟೇಜ್ಗೆ ಕಳಿಸ್ತಾರೆ. ಇನ್ನು ಈ ಕಡೆ ಮೀನಾ ಮಾವ ಹೇಳಿದ ಮಾತಿಗೆ ಸೀರಿಯಸ್ ಆಗಿ ಯೋಚನೆ ಮಾಡ್ತಾ ಕೂತಿರ್ತಾಳೆ. ಆಗ ಅಲ್ಲಿಗೆ ಬಂದ ಕೇಶವ ಮೀನಾ ಅಂತ ಎಷ್ಟು ಕರೆದ್ರೂ ಅವಳು ರೆಸ್ಪಾನ್ಸೇ ಮಾಡಲ್ಲ. ಯಾಕೆ ಮೀನಮ್ಮ ಏನಾಯಿತು ಅಂತ ಕೇಳಿದಾಗ, ನಾನಿಲ್ಲಿ ಸೀರಿಯಸ್ ಆಗಿ ಕೂತ್ಕೊಂಡು ಯೋಚನೆ ಮಾಡ್ತಾ ಇದ್ದೀನಿ, ನೀನು ತೆಗ್ದ್ಯಾ ಅಂಗಡಿ ಪುರಾಣನ ಅಂತ ಕೇಳ್ತಾಳೆ. ಇದು ಕೇಶವ, ನಿನ್ನ ಎದುರುಗಡೆ ನಾನು ಕೂತಿದ್ದೀನಿ ಅಲ್ವಾ, ವಿಷಯ ಏನು ಹೇಳ್ಬೋದಲ್ವಾ ಅಂತ ಹೇಳಿದಾಗ, ಅಲ್ಲ ಕಣೋ ಕೇಶವ, ಭಾವನಿಗೆ ಎಲ್ಲ ಮದುವೆನೇ ಸೆಟ್ ಆಗೋಯ್ತು ಅನ್ನೋ ರೀತಿಯಲ್ಲಿ ಮಾವ ಆಡ್ತಾ ಇದ್ದಾರಲ್ಲ ಅಂತ ತನಗಾಗೋ ತಳಮಳೆ ಹೇಳ್ಕೊಂಡಾಗ ಕೇಶವ, ಅಲ್ಲ ಮೀನಾ, ಹುಡುಗಿ ಮನೆಯವರಿಗೆ ಅಣ್ಣ ಇಷ್ಟ ಆಗಿದ್ದಾನೆ, ನಮ್ಮ ಮನೆಯವ್ರಿಗೂ ಎಲ್ಲ ಇಷ್ಟ ಆಗಿದೆ, ಮುಖ್ಯವಾಗಿ ಹುಡುಗ ಹುಡುಗಿಗೂ ಇಷ್ಟ ಆಗಿದೆ ಅಂದಮೇಲೆ ಮುಂದಿನ ಕಾರ್ಯಕ್ರಮ ಹೆಣ್ಣು ನೋಡೋದು, ತಾಂಬೂಲ ಬದಲಾಯಿಸೋತ್ತಾನೆ, ಇದರಲ್ಲಿ ಗಡಿಬಿಡಿ ಏನು ಅಂತ ಕೇಳಿದಾಗ ಮೀನಾ, ಅಲ್ಲ ಕೇಶವ, ಹುಡುಗಿ ಚೆನ್ನಾಗಿದ್ದಾಳೆ ಅಂತ ಸಂಬಂಧ ಓಕೆ ಮಾಡೋಕ್ಕಾಗುತ್ತಾ ಅಂದರೆ ಅಂತ ಕೇಶವ ಕೇಳಿದಾಗ ಮೀನಾ, ಇದು ಅರೇಂಜ್ ಮ್ಯಾರೇಜ್, ಹುಡುಗಿ ಹೇಗೆ ಅವ್ರ ಮನೆಯವ್ರು ಹೇಗೆ ಅಂತ ನಾಲ್ಕಾರು ಕಡೆ ವಿಚಾರಿಸ್ಬೇಕಲ್ವಾ ಅಂತ ಹೇಳಿದಾಗ ಕೇಶವ, ಅಪ್ಪ ಹೇಳಿದ್ದಾರೆ ಅಂದರೆ ಮುಗೀತು, ಅಪ್ಪ ತುಂಬಾ ಕಾನ್ಫಿಡೆಂಟ್ ಆಗಿದ್ದಾರೆ, ನೀನೇನಿದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಬೇಡ, ಅಪ್ಪ ತುಂಬಾ ನೋಡಿದ್ದಾರೆ ಅಂತ ಹೇಳಿದ್ರು. ಮೀನಾ ಇದಕ್ಕೆ ಕನ್ವಿನ್ಸ್ ಆಗದೆ ಮದುವೆ ಮೇಳದಲ್ಲಿ ಹುಡುಗಿ ಸೈಲೆಂಟ್ ಆಗಿದ್ಲು. ಆದರೆ ಅವ್ರ ಅಪ್ಪ ಅಮ್ಮ ಎಷ್ಟು ಮಾತಾಡಿದ್ರು ಅಂತ ಹೇಳಿದಾಗ, ಅಷ್ಟೇ ಅಲ್ಲದೆ ಈ ಫೋನಲ್ಲಿ ಕೂಡ ಬೀಗರು ಅಂತ ಮಾತಾಡಿದ್ರು ಕಣೋ, ಇನ್ನು ಹೆಣ್ಣೋಡೋ ಶಾಸ್ತ್ರನೇ ಆಗಿಲ್ಲ, ಅಷ್ಟರಲ್ಲಿ ಬೀಗರು ಅಂತ ಯಾರು ಕರೀತಾರೆ ಅಂತ ಹೇಳಿದಾಗ ಕೇಶವ, ಮೀನು ನಿನ್ನ ಪ್ರಾಬ್ಲಮ್ ಏನು ಅಂತ ಕೇಳಿದಾಗ, ಅದೇ ಅಲ್ಲ ಕೇಶವ, ಈಗಿನ ಕಾಲದಲ್ಲಿ ಅತಿ ಒಳ್ಳೆತನ ತುಂಬ ಡೇಂಜರು, ಹುಡುಗಿ ಅಪ್ಪ ಅಮ್ಮ ಅತಿಯಾಗಿ ನೋಡೋದಾಡಿದರೆ ನನಗೆ ಯಾಕೋ ಸರಿ ಇಲ್ಲ ಅನಿಸುತ್ತೆ ಅಂತ ಸೀರಿಯಸ್ ಆಗಿ ಹೇಳಿದ್ರು. ಕೇಶವ, ಹುಡುಗಿ ನಿನಗೆ ಹೇಗೆ ಅನಿಸುಲ್ಲು ಅಂತ ಹೆಂಡತಿ ಕೇಳಿದಾಗ, ಅವಳೇನು ಒಳ್ಳೆಯವಳಂತ ಅನಿಸುಲ್ಲು. ಇದಕ್ಕೆ ಕೇಶವ, ಸರಿ ಮತ್ತೆ ಮಾಧವಣ್ಣ ಮದುವೆ ಆಗೋದು ಆ ಹುಡುಗಿನ, ಅವ್ರ ಅಪ್ಪ ಅಮ್ಮನಲ್ವಲ್ಲ, ಹುಡುಗಿ ಒಳ್ಳೆಯವಳು ಅಂದಮೇಲೆ ನೀನೇನು ಯೋಚನೆ ಮಾಡಬೇಡ, ಈಗ ಒಂದೊಳ್ಳೆ ಕಾಫಿ ಮಾಡ್ಕೊಂಡು ಬರ್ತೀನಿ, ಇಬ್ರು ಕುಡಿಯೋಣ ಸರಿನಾ ಅಂತ ಹೇಳಿ ಅಲ್ಲಿಂದ ಎದ್ದೋಗ್ತಾನೆ. ಕೇಶವ ಹೋದ್ಮೇಲೆ ಮೀನಾ ತನಗ್ತಾನೆ, ಅಯ್ಯೋ ದಡ್ಡ, ಹುಡುಗಿಗೆ ಅವ್ರ ಅಪ್ಪ ಅಮ್ಮನ ಬುದ್ಧಿನೇ ಅಲ್ವೇನೋ ಬರೋದು, ನೂಲಿನಂತೆ ಸೀರೆ ಅನ್ನೋ ಹಾಗೆ ಅಪ್ಪ ಅಮ್ಮನಂತೆ ಮಗಳು ಇದ್ರೆ ಏನಪ್ಪ ಮಾಡೋದು ದೇವ್ರೆ, ಬಾವು ನಡೆಯಲ್ಲಿ ಆ ಪ್ರಿಯನ ಹೆಸರೇ ಬರೆದಿದ್ರೆ ಅವ್ರಿಗೂ ಒಳ್ಳೇದಾಗ್ಲಿ, ಅವಳಿಂದ ಈ ಮನೆಗೂ ಒಳ್ಳೇದಾಗ್ಲಿ ಅಂತ ದೇವ್ರ ಹತ್ರ ಬೇಡ್ಕೋತಾಳೆ. ಇನ್ನು ಈ ಕಡೆ ಹುಡುಗಿಯಮ್ಮ ಗಂಡನ ಹತ್ರ, ರೀ ನಾಳೆ ಅವ್ರು ಬಂದಾಗ ನಮ್ಮನೆ ಸಖತ್ತ ಕಾಣಬೇಕು, ಪಕ್ಕದ ಮನೆಯವ್ರ ಹತ್ರ ಹೋಗಿ ಕಾಡಿ ಬೇಡಿ ಆದರೂ ಸೋಫಾ ತಗೊಂಡು ಬನ್ನಿ ಅಂತ ಹೇಳಿದಾಗ ಗಂಡ, ನಾನು ಆಗಲೇ ಹೋಗಿದ್ದೆ ಕಣೆ, ಅವ್ರ ಮನೆ ಬೀಗ ಹಾಕಿತ್ತು, ಇನ್ನೊಂದು ಅರ್ಧ ಗಂಟೆ ಬಿಟ್ಟು ಹೋಗ್ತೀನಿ ಅಂತ ಹೇಳ್ತಾನೆ. ಆಗ ಹೆಂಡ್ತಿ ವೀಣಾ, ಏನಾದರೂ ಆಗಲಿ ಸೋಫಾ ಇಲ್ಲಿ ಇರಲೇಬೇಕು, ಇಲ್ಲ ಅಂದರೆ ಅಂತ ಒದೆ ಕೊಡೋ ಹಾಗೆ ಕೈ ತೋರಿಸ್ತಾಳೆ. ಹೆಂಡತಿ ವೀಣಾ ಲಾವಣ್ಯ ಅಂತ ಎರಡನೇ ಮಗಳನ್ನು ಕರೆದು, ಹೋಗಿ ಹಿತ್ಲು ಬಾಗ್ಲಿಂದ ಒಂದು ಅರ್ಧ ಕೆಜಿ ರವೆ ತಂದ್ಬಿಡು, ಉಪ್ಪಿಟ್ಟು ಕೇಸರಿ ಭಾತ್ ಮಾಡೋಕೆ ಅಂತ ಹೇಳಿದಾಗ ಲಾವಣ್ಯ, ಅಮ್ಮ ಗೋಡಂಬಿ ದ್ರಾಕ್ಷಿ ಆಗ್ತೀಯಾ ತಾನೇ ಅಂತ ಕೇಳ್ತಾಳೆ. ಮಗಳಿಗೆ ಹುಡುಗಿ ಪ್ರಿಯಾ ಕೂಡ ಬರ್ತಾಳೆ. ಲಾವಣ್ಯ ಹೋಗೋದನ್ನ ತಡೆದು ಅಮ್ಮ ಅಂತ ಕರೀತಾಳೆ. ಅಯ್ಯೋ ನನ್ನ ಚಿನ್ನ ಮುದ್ದು ಮರಿ, ನಿನ್ನ ಅದೃಷ್ಟನೇ ಬದಲಾಗೋಯ್ತಲೆ ಅಂತ ಅಮ್ಮ ಹೇಳಿದಾಗ, ಅಮ್ಮ ಇಲ್ಲಿ ಏನು ನಡೀತಾ ಇದೆ ಅಂತ ಪ್ರಿಯಾ ಕೇಳ್ತಾಳೆ. ಅಷ್ಟಕ್ಕೂ ನಾಳೆ ಯಾರ್ಯಾರು ಬರ್ತಾ ಇದ್ದಾರೆ ಅಂತ ಪ್ರಿಯಾ ಕೇಳಿದಾಗ, ಅದೇ ಕಣೆ ನೆನ್ನೆ ಮೇಳದಲ್ಲಿ ಸಿಕ್ಕಿದ್ರಲ್ಲ ನಂದಕುಮಾರನ ಕುಟುಂಬದವರು, ನಾಳೆ ನೀನು ನೋಡೋದಕ್ಕೆ ಬರ್ತಾ ಇದ್ದಾರೆ ಅಂತ ಹೇಳ್ತಾಳೆ. ಆಗ ಅಲ್ಲಿದ್ದ ಲಾವಣ್ಯ, ಹೇ ಕಂಗ್ರಾಟ್ಸ್ ಅಕ್ಕ, ಈಗಲಾದ್ರೂ ನಾನು ಲೆಹಂಗಾ ಬ್ಲೌಸ್ ಹೊಲ್ಸ್ಕೋಬೋದಾ, ಸೂಪರ್ ಸೂಪರ್ ಅಂತ ಹೇಳ್ತಾಳೆ. ಆಗ ಹುಡುಗಿ ಪ್ರಿಯಾ ತುಂಬ ಸೀರಿಯಸ್ಸಿಂದ, ಅಮ್ಮ ಯಾರನ್ನು ಕೇಳಿ ಈ ನಿರ್ಧಾರ ತೆಗೆದುಕೊಂಡ್ರಿ, ನನ್ನನ್ನು ಒಂದು ಮಾತು ಕೇಳಬೇಕು ಅಂತ ನಿಮ್ಗೆ ಅನಿಸ್ಲಿಲ್ವಾ, ಇವಾಗ ನಿಂದೇನೇ ಸಮಸ್ಯೆ, ಅವ್ರು ಬಂದರೆ ನಿನ್ಗೇನಾಗುತ್ತೆ ಅಂತ ಅಮ್ಮ ಕೇಳಿದಾಗ, ಪ್ರಿಯಾ, ನೋಡಮ್ಮ, ನನಗೆ ಆ ಹುಡುಗ ಇಷ್ಟ ಆಗಲಿಲ್ಲ ಅಂತ ಹೇಳ್ತಾಳೆ. ಇದಕ್ಕೆ ಹುಡುಗಿಯಮ್ಮ, ಇಲ್ಲಿವರೆಗೂ ನೀನು ನೋಡೋದಕ್ಕೆ 35 ಜನ ಬಂದಿದ್ದಾರೆ, ನಾವೆಲ್ಲರೂ ಒಪ್ಕೋತಾ ಇದ್ವಿ, ಆದರೆ ಅವರು ಯಾರು ನೀನು ಒಪ್ಕೋತಾ ಇರಲಿಲ್ಲ. ಯಾಕೇಳು? ನಿನ್ನ ಜಾತಕ ಕಣೆ, ನಿನ್ನ ಜಾತಕ ಊರಲ್ಲಿರೋ ಇರೋ ಬರೋ ದೋಷಗಳೆಲ್ಲ ನಿನ್ನ ಜಾತಕದಲ್ಲೇ ಇದೆ. ಈಗ ದೇವ್ರ ದಯೆಯಿಂದ ಇಂಥ ಒಳ್ಳೆ ಸಂಬಂಧ ಸಿಕ್ಕಿದೆ. ಆ ಕುಮಾರ್ ನಂದಕುಮಾರ ನಿನಗೆ ನಮ್ಮ ಸ್ವಂತ ಮನೆ ಇದೆ, ಸ್ವಂತ ಅಂಗಡಿ ಇದೆ, ಹುಡುಗ ಕೂಡ ಒಳ್ಳೆ ಕೆಲಸದಲ್ಲಿದ್ದಾನೆ, ಕೈ ತುಂಬ ಸಂಪಾದನೆ ಮಾಡ್ತಾ ಇದ್ದಾನೆ, ನೀನು ಯಾಕೆ ಈಗ ಆಡ್ತಾ ಇದೀಯಾ ಅಂತ ಮಗಳಿಗೆ ಒಪ್ಸೋದಕ್ಕೆ ಟ್ರೈ ಮಾಡ್ತಾನೆ ಇರ್ತಾಳೆ. ಅಮ್ಮ ಎಷ್ಟು ಹೇಳಿದ್ರು ಪ್ರಿಯಾ ಮಾತ್ರ ಇದಕ್ಕೆ ಕನ್ವಿನ್ಸ್ ಆಗಲ್ಲ. ನಾನು ಅನ್ಕೊಂಡಿರೋ ಥರ ಹುಡುಗ ಅಲ್ಲಮ್ಮ ಅವರು, ಪ್ಲೀಸ್ ಇದ್ರಲ್ಲಿ ನನಗೆ ಒತ್ತಾಯ ಮಾಡಬೇಡಿ. ಇದಕ್ಕೆ ಹುಡುಗಿಯಮ್ಮ, ನಾವು ಏನೇ ಹೇಳಿದ್ರು ಎಷ್ಟು ಸುಳ್ಳು ಹೇಳಿದ್ರು ಹುಡುಗನ ಕಡೆಯವ್ರು ಎಲ್ಲರೂ ಒಪ್ಕೊಂಡಿದ್ದಾರೆ ಕಣೆ, ನೀನು ಈಗಂತ ಹೇಳಿದ್ರೆ ನಿಮ್ಮ ಅಪ್ಪನಿಗೆ ಬಿಸ್ನೆಸ್ ಇದೆ ಅಂತ ಹೇಳಿದೆ, ನಮಗೆ ಸಂಬಂಧಿಕರು ಜಾಸ್ತಿ ಇದ್ದಾರೆ ಅಂತ ಹೇಳಿದೆ, ಸುಮ್ಮನೆ ಈ ಸಂಬಂಧ ಒಪ್ಕೋ ಅಂತ ನೀವೇನ್ರಿ ನೋಡ್ತಾ ಇದ್ದೀರಾ ಹೇಳಿ ಅಂತ ಗಂಡನ ಕರ್ಕೊಂಡು ಅಲ್ಲಿಂದ ಹೋಗ್ಬಿಡ್ತಾಳೆ. ತಂಗಿ ಲಾವಣ್ಯ ಕೂಡ ಅಕ್ಕನಿಗೆ, ನಾಳೆ ಹುಡುಗ ಬಂದು ಹೋಗ್ಲಿ, ಯಾವುದಕ್ಕೂ ಅವ್ರ ಜೊತೆ ಒಂದ್ಸಲ ಮಾತಾಡು, ಆಮೇಲೆ ಒಪ್ಕೆನೋ ಇಲ್ವಂತ ಹೇಳು, ನಿನ್ನ ಲೈಫು ಸೆಟಲ್ ಆಗ್ಬೇಕಲ್ವಾ ಅಂತ ಹೇಳ್ತಾಳೆ. ಇನ್ನು ಈ ಕಡೆ ಸೂರ್ಯಕಾಂತ್ ಕುಟುಂಬದಲ್ಲಿ ಕಲಾ ಮತ್ತೆ ಅವರತ್ತೆ ಎದುರುಗಡೆ ಗಿರಿಜಾ ಮನೆ ನೋಡ್ತಾ, ಏನೇ ಕಲಾ, ಬೆಳಗ್ಗೆಯಿಂದ ಯಾರು ಕಾಣಿಸ್ತಾನೆ ಇಲ್ವಲ್ಲ, ಮೀನಾ ಇದ್ದಿದ್ರೆ ಮಾತಾಡ್ಬೋದಿತ್ತಲ್ವಾ ಅಂತ ಹೇಳಿದಾಗ ಕಲಾ, ಅತ್ತೆ ಇದನ್ನ ಯಾರನ್ನಾದ್ರೂ ಕೇಳಿಸ್ಕೊಂಡ್ರೆ ಸುಮ್ಮನೆ ಜಗಳ ಆಗುತ್ತೆ ನೋಡಿ, ಗಿರಿಜಾ ಮನೆಯವರು ನೆಮ್ಮದಿಯಾಗಿರ್ಲಿ ಬಿಡಿ ಅಂತ ಕಲಾ ಹೇಳ್ತಾಳೆ. ಇನ್ನು ಅಷ್ಟರಲ್ಲೇ ವಲ್ಲಭ ಮತ್ತೆ ಅಮೂಲ್ಯ ಗಾಡೀಲಿ ಬರ್ತಾರೆ. ಏ ಕೋತಿ, ಟೋಪಿನ ಹಿಡ್ಕೊಂಡು ಹುಷಾರಾಗಿ ಕೆಳಗಿಳಿ, ಮೊದಲೇ ನೀನು ಇಳಿಬೇಕಾದ್ರೆ ಗಾಡಿ ತಳ್ಕೊಂಬಳಕ ಆಗಿ ಬಿದೋಗೋ ಚಾನ್ಸಸ್ ಇರುತ್ತೆ ಅಂತ ಹೇಳಿದಾಗ ಅಮೂಲ್ಯ, ನನಗೆ ಬೈಕ್ ಹಿಡಿಯೋದು ಗೊತ್ತು, ನೀನು ಸ್ವಲ್ಪ ಸುಮ್ಮನಿರು ಅಂತ ಹೇಳ್ತಾಳೆ. ಇನ್ನು ಇವರಿಬ್ಬರನ್ನ ನೋಡಿ ಕಲಾವ್ರತೆ ತುಂಬಾನೇ ಖುಷಿ ಪಡ್ತಾಳೆ. ಆದರೆ ಕಲಾ ಮಾತ್ರ ಸುಮ್ಮನೆ ಇರ್ತಾಳೆ. ಇನ್ನು ಅಷ್ಟರಲ್ಲೇ ಅಮ್ಮನ ಕಡೆ ತಿರುಗಿ ನೋಡಿ ಅಮ್ಮ ಅಂತ ಖುಷಿಯಿಂದ ಓಡ್ ಬಂದು, ಇವತ್ತು ಕಾಲೇಜಲ್ಲಿ ಫೆಸ್ಟ್ ಇತ್ತು ನೋಡಿಲಿ, ನನಗೆ ಫಸ್ಟ್ ಪ್ರೈಸ್ ಬಂದಿದೆ ಅಂತ ಖುಷಿಯಿಂದ ಹೇಳಿದಾಗ ಕಲಾ ಮಾತ್ರ ಯಾವುದಕ್ಕೂ ರಿಯಾಕ್ಷನ್ ಕೊಡಲ್ಲ. ಆಗ ಕಲಾ ಅತ್ತೆ, ಅವಳಷ್ಟು ಕೇಳ್ಕೊತಾ ಇದ್ದಾಳೆ, ನೀನು ಯಾಕೆ ಅವಳ ಕಡೆ ನೋಡ್ತಾನೆ ಇಲ್ವಲ್ಲ ಅಂತ ಹೇಳಿದ್ರು ಕೂಡ ಅವಳು ರೆಸ್ಪಾನ್ಸೇ ಮಾಡಲ್ಲ. ಅಮ್ಮು ಮಾತ್ರ ಅಮ್ಮನ ಹತ್ರ ಮಾತಾಡಬೇಕು ಅಂತ ಚಡ್ಪಡಾಯಿಸಿದ್ರು ಕಲಾ ಮಾತ್ರ ಅದಕ್ಕೆ ಸೊಪ್ಪೆ ಹಾಕಲ್ಲ. ಅಮ್ಮ ತನಗೆ ರೆಸ್ಪಾನ್ಸ್ ಮಾಡದಿದ್ದಕ್ಕೆ ಅಮ್ಮು ತುಂಬಾನೇ ಬೇಜಾರಾಗಿ ಅಳ್ತಾ ಇರ್ತಾಳೆ. ಇದನ್ನು ವಲ್ಲಭ ನೋಡಿ, ಏ ಕರಿಬೇಕು, ನೀನು ಮಾತಾಡೋ ಅಂದ ತಕ್ಷಣ ಮಾತಾಡೋದಕ್ಕೆ ನೀನು ಮಾಡಿರೋದೇನು ಸಣ್ಣ ತಪ್ಪಲ್ಲ, ನಿಮ್ಮ ಅಮ್ಮನ ಮನಸ್ಸಿಗೆ ನೋವಾಗಿದೆ, ಅವರ ನಂಬಿಕೆಗೆ ಪೆಟ್ಟು ಬಿದ್ದಿದೆ, ಇದೆಲ್ಲ ಸರಿ ಹೋಗೋಕೆ ಸ್ವಲ್ಪ ಟೈಮ್ ಬೇಕು ಅಂತ ಹೇಳಿದಾಗ ಅಮ್ಮು, ಯಾವ ಕಾಡು ಪಾಪ, ನನಗೊತ್ತು ಅಪ್ಪ ಚಿಕ್ಕಪ್ಪ ಅವ್ರು ಯಾರೂ ನನ್ನನ್ನು ಕ್ಷಮಿಸಲ್ಲ ಅಂತ, ಆದರೆ ಅಜ್ಜಿ ಅಮ್ಮ ಅವ್ರ ಥರ ಆಗಲ್ವಲ್ಲ ಅಂತ ಹೇಳಿದಾಗ ವಲ್ಲಭ ಅವಳಿಗೆ ಸಮಾಧಾನ ಮಾಡಿ, ಏ ಕರಿಬೇಕು, ನಾಟಕದಲ್ಲಿ ನಾವು ಗೆದ್ದಿದ್ದೀವಿ, ಒಳಗಡೆ ಎಲ್ರಿಗೂ ಸ್ವೀಟ್ಸ್ ಕೊಡೋಣ, ಎಲ್ಲರೂ ಖುಷಿ ಪಡ್ತಾರೆ ಅಂತ ಹೇಳ್ತಾನೆ. ಇನ್ನು ಮುಂದಿನ ಸಂಚಿಕೆಯಲ್ಲಿ ವಲ್ಲಭ ನಾಟಕದಲ್ಲಿ ಗೆದ್ದಿರೋ ಖುಷಿಗೆ ಸ್ವೀಟನ್ನು ಮೊದಲು ಅಮ್ಮನ ಕೈ ಕೊಡ್ತಾನೆ. ಅವಳು ತನ್ನ ಗಂಡನ ಕೈ ಕೊಟ್ಟಾಗ ನಂದಕುಮಾರ ವಲ್ಲಭನ ಮೇಲಿನ ಸಿಟ್ಟಿಗೆ ಆ ಸ್ವೀಟನ್ನು ತಿನ್ನೋದಿಲ್ಲ.